ಸ್ನೇಹಿತರೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಒಂದು K G B Connect app ಮೂಲಕ ನಾವು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಸ್ಟೇಟ್ಮೆಂಟ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಇಲ್ಲಿ ಮೊದಲು ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಅಲ್ಲಿ ನಾವು ಮೂರು ತಿಂಗಳ ಸ್ಟೇಟ್ಮೆಂಟ್ ಇರ್ಬೋದು, ಆರು ತಿಂಗಳ, ಒಂದು ವರ್ಷದ ಯಾವುದೇ ಸ್ಟೇಟ್ಮೆಂಟ್ನ ನಾವು ಡೌನ್ಲೋಡ್ ಮಾಡ್ಕೋಬೋದು. ಆ್ಯಪ್ನಲ್ಲಿ ನಾವು ಮೊದಲು ಪಾಸ್ಕೋಡನ್ನು ಹಾಕಿಬಿಟ್ಟು ಲಾಗಿನ್ ಮಾಡ್ಕೊಳ್ಳೋಣ. ನಾವು ಏನು ಆ್ಯಪ್ನ ಮೊದಲು ಕ್ರಿಯೇಟ್ ಮಾಡ್ಕೋತಿರ್ಬೇಕಾದ್ರೆ ಪಾಸ್ಕೋಡನ್ನು ರೆಡಿ ಮಾಡಿರ್ತೀವಿ. ಆ ಪಾಸ್ಕೋಡನ್ನು ಹಾಕಿ ನಾವು ಲಾಗಿನ್ ಮಾಡ್ಕೊಳ್ಳೋಣ. ಈ ರೀತಿ ಲಾಗಿನ್ ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ಅಕೌಂಟ್ ನಂಬರು, ಬ್ಯಾಲೆನ್ಸ್ ಎಲ್ಲ ಇಲ್ಲಿ ತೋರಿಸ್ತಾ ಇದೆಯಲ್ಲ, ಇದರ ಪಕ್ಕದಲ್ಲಿನೇ ಒಂದು ಸ್ಟೇಟ್ಮೆಂಟ್ ಅಂತ ಇಲ್ಲಿ ವೈಟ್ ಕಲರ್ನಲ್ಲಿ ಒಂದು ಆಪ್ಷನ್ ಇರುತ್ತೆ. ಆ ಒಂದು ಸ್ಟೇಟ್ಮೆಂಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಸ್ಟೇಟ್ಮೆಂಟ್ ಅಂತ ಆ ಒಂದು ಆಪ್ಷನ್ ಮೇಲೆ, ಒಂದು ನಿಮಿಷ, ಬೇರೆ ಕಡೆ ಕ್ಲಿಕ್ ಆಯಿತು. ಇಲ್ಲಿ ಸ್ಟೇಟ್ಮೆಂಟ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಆ, ನಮ್ಮ ಒಂದು ಹತ್ತು ದಿನದ ಸ್ಟೇಟ್ಮೆಂಟ್ ಇಲ್ಲಿ ತೋರಿಸ್ತಾ ಇರುತ್ತೆ ಸ್ನೇಹಿತರೆ. ಹತ್ತು ದಿನದ ಸ್ಟೇಟ್ಮೆಂಟು ಇಲ್ಲಿ ಡೌನ್ಲೋಡ್ ಮಾಡಿದರೂ ಕೂಡ ಹತ್ತು ದಿನದ ಸ್ಟೇಟ್ಮೆಂಟ್ ಮಾತ್ರ ಬರುತ್ತೆ. ಇದನ್ನು ಜಾಸ್ತಿ ಮಾಡ್ಕೋಬೇಕು ಅಂದರೆ, ಮೂರು ತಿಂಗಳ ಸ್ಟೇಟ್ಮೆಂಟ್ ಅಥವಾ ಆರು ತಿಂಗಳ ಸ್ಟೇಟ್ಮೆಂಟ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಸೆಟ್ಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇದ್ರ ಮೇಲ್ಗಡೆ ಇರುವಂಥ ಸೆಟ್ಟಿಂಗ್ ಒಂದು ಥರ ಒಂದು ಫಿಲ್ಟರ್ ಆಪ್ಷನ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಮೂರು ತಿಂಗಳು ಅಥವಾ ಆರು ತಿಂಗಳು, ಒಂದು ವರ್ಷ, ನಿಮಗೆ ಎಷ್ಟು ಬೇಕು ಅಷ್ಟು ಸ್ಟೇಟ್ಮೆಂಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ಕೆಳಗಡೆ ಕಸ್ಟಮ್ ಡೇಟ್ ಅಂತಲೂ ಕೂಡ ಆಪ್ಷನ್ ಇದೆ. ಈಗ ನಾನು ಮೂರು ತಿಂಗಳು ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಅಪ್ಲೈ ಫಿಲ್ಟರ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಫಿಲ್ಟರ್ ಮೇಲೆ ಕ್ಲಿಕ್, ಅಪ್ಲೈ ಫಿಲ್ಟರ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಮೂರು ತಿಂಗಳ ಸ್ಟೇಟ್ಮೆಂಟ್ನ ನಾವು ಈಗ ಡೌನ್ಲೋಡ್ ಮಾಡ್ತಾ ಇದ್ದೀವಿ. ಡೌನ್ಲೋಡ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡಿದ ನಂತರದಲ್ಲಿ ಆ, ಮೂರು ತಿಂಗಳ ಸ್ಟೇಟ್ಮೆಂಟ್ ಅನ್ನೋದು ಸಂಪೂರ್ಣವಾಗಿ ಡೌನ್ಲೋಡ್ ಆಗಿದೆ. ಇಲ್ಲಿ ಕೆಳಗಡೆ ಫೈಲ್ನ ಓಪನ್ ಮಾಡ್ಕೋಬೇಕು ಯಾವುದಾದ್ರೂ ಒಂದು ಬ್ರೌಸರ್ ಮೂಲಕ. ಈ ರೀತಿ ಕ್ಲಿಕ್ ಮಾಡಿಬಿಟ್ಟು ನೋಡಿ, ಒಂದು ನಿಮಿಷ, ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋತೀನಿ. ಈಗ ಸಂಪೂರ್ಣವಾಗಿ ಸ್ಟೇಟ್ಮೆಂಟ್ ಅನ್ನೋದು ನಮ್ಮ ಫೋನಲ್ಲಿ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮೂರು ತಿಂಗಳ ಸ್ಟೇಟ್ಮೆಂಟ್ ಅನ್ನೋದು ಬಂದಿದೆ. ಇದನ್ನು ನಾವು ಪ್ರಿಂಟ್ ತೆಗೆದುಬಿಟ್ಟು ನಮ್ಗೆ ಎಲ್ಲಿ ಬೇಕಲ್ಲಿ ಈಸಿಯಾಗಿ ನಾವು ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನಮ್ಮೊಂದು ಗ್ರಾಮೀಣ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಸ್ಟೇಟ್ಮೆಂಟ್ ಅನ್ನೋದು ನೋಡೋದಕ್ಕೆ ಸಿಗುತ್ತೆ.